ರೋಗಾರ್ಥೋ ಮುಚ್ಚಿದೆ ರೋಗ ಬದ್ಧೋ ಮುಚ್ಚೇತ ಬಂಧನ. ಇದು ಭಾಳ ಇಂಪಾರ್ಟೆಂಟ್ ಈ ಕಾಲದಲ್ಲಿ. ಇಂಡಿಪೆಂಡೆಂಟ್ ಇಂಡಿಯಾದಲ್ಲಿದ್ದೀರಾ ಅಂತ ಹೆಸರಿಗಷ್ಟೇ, ಎಲ್ಲರೂ ಬಂಧನದಲ್ಲಿದ್ದೀವಿ, ನರಳುತ್ತಾ ಇದ್ದೀವಿ, ಎಲ್ಲೋ ಸಿಕ್ಕಾಕೊಂಡಿದ್ದೀವಿ. We are controlled by somebody, we are controlled by remotes, we are controlled by our own people. ಹಿತವಾಗಿರ್ತಾರೆ, ಹಿತಶತ್ರುಗಳು ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಆಡ್ಕೊಳ್ತಾರೆ, ಅಂದ್ಕೊಳ್ತಾರೆ, ಅವಮಾನ ಮಾಡ್ತಾರೆ, ಒಳಗೇ ಇರ್ತಾರೆ. ಇಂಥ ಅವಮಾನಗಳ ಪ್ರಸಂಗದಿಂದ, ಬಂಧನದಿಂದ, ಯಾವುದೋ ಬಂಧನ, ಹೇಳೋಕ್ಕಾಗದೇ ಇರೋ ಬಂಧನ, ಆ ಬಂಧನದಿಂದ ಬಿಡುಗಡೆ ಆಗಬೇಕು ಅಂದರೆ ವಿಷ್ಣು ಸಹಸ್ರನಾಮ. ಬದ್ಧೋ ಮುಚ್ಚೇತ ಬಂಧನ, ಭಯಾನ್ ಮುಚ್ಚೇತ ಭೀತಸ್ತು. ಭಯ, ಹೊರಗೆ ಭಯ, ಒಳಗೆ ಭಯ, ಬೆಳಗ್ಗೆ ಭಯ, ರಾತ್ರಿ ಭಯ, ಮನೆಯವ್ರಿಗೆ ಭಯ, ಆಚೆ ಕಡೆ ಭಯ, ಎಲ್ಲ ಭಯ ಭಯ ಭಯ. ಈ ಭಯಗಳಿಂದ ಬಿಡುಗಡೆ ಆಗತಕ್ಕಂಥದ್ದು ವಿಷ್ಣು ಸಹಸ್ರನಾಮದಿಂದ. ಮುಚೇತ್ ಆಪನ್ನ ಆಪದಃ. ಆಪದಃ ಅಂದರೆ ಆಪತ್ತು ಬಂದರೆ, ವಿಪತ್ತು ಬಂದರೆ, ಗಂಡಾಂತರ ಬಂದರೆ, ಭಯಂಕರ ಗಂಡಾಂತರ ಬಂದರೆ, ಟೆರಿಬಲಿ ರಿಸ್ಕಿ ಥಿಂಗ್ಸ್ ಬಂತು ಅಂದರೆ, ಅನ್ಎಕ್ಸ್ಪೆಕ್ಟ್ ಇವೆಂಟ್ಫುಲ್ ಇವೆಂಟ್ ಬಂದರೆ, ಅದರಿಂದ ರಿಲೀಫ್ ಆಗುತ್ತೆ, ಆಪತ್ತಿನಿಂದ ನಿವಾರಣೆ, ಬಿಡುಗಡೆ ಆಗುತ್ತೆ. ಇದನ್ನು ಪ ವಿಷ್ಣು ಸಹಸ್ರನಾಮ ಹೇಳ್ಕೊಂಬೋರಿಗೆ ದುರ್ಗಾಣ್ಯತಿ ತರತ್ಯಾಶು ಪುರುಷ ಪುರುಷೋತ್ತಮಂ ಸ್ತುವನ್ನಾಮ ಸಹಸ್ರೇಣ ನಿತ್ಯಂ ಭಕ್ತಿ ಸಮನ್ವಿತಃ. ನಿತ್ಯ ಪ್ರತಿನಿತ್ಯ ಒಂದು ಸಾರ್ತಿನಾದರೂ ಭಕ್ತಿಯಿಂದ ದೇವ್ರ ಮುಂದೆ ನಿಂತ್ಕೊಂಡು ಪೂರ್ತಿ ಹೃದಯ ಕೊಟ್ಟು ಸಮರ್ಪಣಾ ಭಾವದಿಂದ ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಂಬೋರಿಗೆ ದಿನದ ಸಂಕಟಗಳು, ಜೀವನದ ಸಂಕಟಗಳು, ಜೀವದ ಸಂಕಟಗಳು, ದಿನದ ಸಂಕಟಗಳು, ಜೀವನದ ಸಂಕಟಗಳು, ಜೀವದ ಸಂಕಟಗಳು, ಕಷ್ಟಗಳು, ನಷ್ಟಗಳು, ಸಂಕಷ್ಟಗಳು, ಕಂಟಕಗಳು, ಅಡ್ಡಿ, ಆತಂಕ, ಅಡೆ, ತಡೆ ಎಲ್ಲ ನಿವಾರಣೆ ಆಗುತ್ತೆ ಸುಖವಾಗಿ. ವಾಸುದೇವ ಆಶ್ರಯೋ ಮರ್ತ್ಯೋ ವಾಸುದೇವ ಪರಾಯಣ ಸರ್ವ ಪಾಪ ವಿಶುದ್ಧಾತ್ಮ ಯಾತಿ ಬ್ರಹ್ಮ ಸನಾತನಂ. ವಾಸುದೇವದಿಂದ ಸೃಷ್ಟಿಯಾಗಿ ಅವನಲ್ಲೇ ಆಶ್ರಯ ಹೊಂದಿ ಈ ಪರಾಯಣ ಯಾರ್ಯಾರು ಮಾಡ್ತಾ ಇದ್ದಾರೆ ಅವರೆಲ್ಲರೂ ಸರ್ವ ಪಾಪಗಳಿಂದ ಮುಕ್ತರಾಗ್ತಾರೆ. ಭೀಷ್ಮಾಚಾರ್ಯರು ಫೈನಲ್ಲಾಗಿ ಧರ್ಮರಾಜರಿಗೆ ಹೇಳೋದು, ಬೇರೆ ಏನು ಮಾಡಿದರೂ ಎಲ್ಲ ಮಾಡೋಕ್ಕಾಗುತ್ತೆ, ಆದರೆ ನೀನು ಮಾಡಿರತಕ್ಕಂಥ ಪಾಪ ಇದೆಯಲ್ಲ, ಜನ್ಮ ಜನ್ಮಾಂತರದ ಪಾಪ, ಇದನ್ನು ತೊಳೆಯೋದಕ್ಕೆ ಯಾವ ಮಂತ್ರದಿಂದ, ಯಾವ ಹೋಮ, ಯಾವ ಹವನ, ಯಾವ ಯಜ್ಞ, ಯಾವ ಯಾಗದಿಂದನೂ ಜನ್ಮ ಜನ್ಮಾಂತರದ ಪಾಪ ತೊಳೆಯೋಕ್ಕಾಗಲ್ಲ. ಅದು ತೊಳೆಯೋದಕ್ಕೆ ಒಂದೇ ಒಂದು ವಿಷ್ಣು ಸಹಸ್ರನಾಮ. ವಿಷ್ಣು ಸಹಸ್ರನಾಮಕ್ಕೆ ಆ ಶಕ್ತಿ ಇದೆ. ನೀನು ಮಾಡಿರತಕ್ಕಂಥ ಪಾಪಗಳು, ಕೆಟ್ಟ ಪಾಪಗಳು, ದುಷ್ಟ ಪಾಪಗಳು, ಕಷ್ಟ ಪಾಪಗಳು, ನಷ್ಟ ಪಾಪಗಳು, ಭ್ರಷ್ಟ ಪಾಪಗಳು, ಈ ಜನ್ಮದ ಪಾಪಗಳು, ಹೋದ ಜನ್ಮದ ಪಾಪಗಳು, ಗೊತ್ತಿದ್ದು ಮಾಡಿರೋ ಪಾಪಗಳು, ಗೊತ್ತಿಲ್ಲದೆ ಮಾಡಿರೋ ಪಾಪಗಳು, ಎಲ್ಲ ಪಾಪಗಳು ಸುಟ್ಟು ಭಸ್ಮ ಆಗುತ್ತೆ ವಿಷ್ಣು ಸಹಸ್ರನಾಮ ಹೇಳಿಕೊಂಡ್ರೆ.
ಇನ್ನೊಂದು ಸರ್ವ ಪಾಪ ವಿಶುದ್ಧಾತ್ಮ, ಸರ್ವ ಪಾಪಗಳು ಭಸ್ಮ ಆಗೋದ್ರ ಜೊತೆಯಲ್ಲಿ ವಿಶುದ್ಧಾತ್ಮ, ಆತ್ಮಶುದ್ಧಿ ಆಗುತ್ತೆ ರೀ. You will be clean, you will be clear, you will be crystal clear, you will be transparent, you will be away from all black spots. ಬೆಳಗುತ್ತೀರ, ದೇವತೆಗಳು ಹಾಗೆ ಬೆಳಗುತ್ತಾರ್ರೀ ವಿಷ್ಣು ಸಹಸ್ರನಾಮ ಹೇಳ್ಕೊಂಬರು. ಯಾತಿ ಬ್ರಹ್ಮ ಸನಾತನಂ, ಆತ್ಮತತ್ವ ಸಿದ್ಧಿಸ್ಬಿಡುತ್ತಪ್ಪ. ತಪಸ್ಸು ನೂರು ವರ್ಷ ತಪಸ್ಸು ಮಾಡಿದ್ರೆ ಏನು ಆತ್ಮತತ್ವ ಆಗೋದು ಅಂಥದ್ದು ಈ ಕಾಲದಲ್ಲಿ ಕಲಿಯುಗದಲ್ಲಿ ವಿಷ್ಣು ಸಹಸ್ರ ಹೇಳ್ಕೊಂಡ್ರೆ ಆತ್ಮತತ್ವ ಸಿದ್ಧಿಯಾಗುತ್ತೆ, ಪರಬ್ರಹ್ಮ ತತ್ವ ಲಭಿಸುತ್ತಪ್ಪ. ನ ವಾಸುದೇವ ಭಕ್ತ ನಾಮ ಅಶುಭಂ ವಿದ್ವತೆ ಕಚಿತು ಜನ್ಮ ಮೃತ್ಯು ಜರಾವ್ಯಾಧಿ ಭಯಂ ನೈವೋಪಜಾಯತೆ. ನಾ ವಾಸುದೇವ ಭಕ್ತಾನಂ ಅಶುಭಂ, ವಾಸುದೇವನ ಭಕ್ತರಿಗೆ, ವಿಷ್ಣುವಿನ ಭಕ್ತರಿಗೆ, ವಿಷ್ಣು ಸಹಸ್ರನಾಮದ ಭಕ್ತರಿಗೆ ಅಶುಭ ಅನ್ನೋದಿಲ್ಲ, ಅಮಂಗಳ ಅನ್ನೋದಿಲ್ಲ, ಕಳಂಕ ಅನ್ನೋದಿಲ್ಲ, ಕೆಟ್ಟದ್ದು ಅನ್ನೋದಿಲ್ಲ, ತೊಂದರೆ ಅನ್ನೋದು ಇಲ್ಲ, ಅಡ್ಡಿ ಆತಂಕ ಅನ್ನೋದಿರೋದಿಲ್ಲ. ಜನ್ಮ ಮೃತ್ಯು ಜರಾವ್ಯಾಧಿ ಭಯಂ ನೈವೋಪಜಾಯತೆ. ಹುಟ್ಟಿನ ಭಯ ಇಲ್ಲ, ಸಾವಿನ ಭಯ ಇಲ್ಲ, ವೃದ್ಧಾಪ್ಯದ ಭಯ ಇಲ್ಲ, ವ್ಯಾಧಿಗಳ ಭಯ ಇಲ್ಲ, ರೋಗದ ಭಯ ಇಲ್ಲ. ಇಮಂ ಸ್ತೋಂ ಅಧೀಯಾನ ಶ್ರದ್ಧಾಭಕ್ತಿ ಸಮನ್ವಿತಃ ಯುಜ್ಯೇತಾತ್ಮ ಸುಖಕ್ಷಾಂತಿ ಶ್ರೀ ಧೃತಿ ಸ್ಮೃತಿ ಕೀರ್ತಿಭಿಃ. ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ಯಾರು ಹೇಳ್ಕೊಳ್ತೀರಾ, ಕೇಳಿಸ್ತೀರಾ, ಯಾರು ಹೇಳ್ತಾ ಇರತಕ್ಕಂಥ ವಾತಾವರಣದಲ್ಲಿ ಭಾಗವಹಿಸ್ತೀರಾ. Many people here may not know how to chant the Vishnu Sahasranama. Many people possibly in their lifetime has not heard, listened to Vishnu Sahasranama. But if they are present here, the very environment, the very vibration here, the very satsanga here, the very impact here will have so much of influence on their mind. ಈ ಈ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ಹೇಳೋರಿಗೆ, ಕೇಳೋರಿಗೆ, ಆ ಸಂಘದಲ್ಲಿ ಭಾಗವಹಿಸೋರಿಗೆ, ಅದನ್ನು ಪಠಿಸೋರಿಗೆ, ಅದನ್ನೇ ಚಿಂತನೆ ಮಾಡೋರಿಗೆ ಆತ್ಮಸುಖ, ಯುಜ್ಯೇತ್ ಆತ್ಮಸುಖ ಶಾಂತಿ ಶ್ರೀ ಧೃತಿ ಸ್ಮೃತಿ ಕೀರ್ತಿಭಿಹಿ. ಮೇನ್ ಬೆನಿಫಿಟ್ಸ್ ಏನಿದ್ರು ಅಂತಂದರೆ ಆತ್ಮಸುಖ. ದೇಹದ ಸುಖ ಬೇರೆ, ಸಮಾಜದ ಸುಖ ಬೇರೆ, ದುಡ್ಡಿನ ಸುಖ ಬೇರೆ, ಐಸ್ ಕ್ರೀಮ್ ಸುಖ ಬೇರೆ, ನೋಟದ ಸುಖ ಬೇರೆ. ಆತ್ಮಸುಖ ಆತ್ಮಸುಖ ಅನ್ನೋದು ಅಲ್ಟಿಮೇಟ್, ಅದು ಅಲೌಕಿಕವಾದ ಆನಂದ, ಅದು ದೈವಿಕವಾದ ಆನಂದ. ಅದು ದುಡ್ಡು ಕೊಟ್ಟರೆ ಸಿಗೋದಿಲ್ಲ, ಸಿನಿಮಾ ನೋಡಿದ್ರೆ ಸಿಗೋದಿಲ್ಲ, ಟಿ ವಿ ನೋಡಿದ್ರೆ ಸಿಗೋದಿಲ್ಲ, ಕತೆ ಕೇಳಿದ್ರೆ ಸಿಗೋದಿಲ್ಲ. ಆ ದೈವಿಕ ಆನಂದ, ಅಲೌಕಿಕ ಆನಂದ, blissful happiness, divine joy. You want to experience it, come to Vishnu Sahasranama. ನ ಕ್ರೋಧೋ ನ ಚ ಮಾತ್ಸರ್ಯಂ ನ ಲೋಭೋ ನ ಶುಭಾಮತಿ ಭವಂತಿ ಕೃತ ಪುಣ್ಯಾನಾಂ ಭಕ್ತಾನಾಂ ಪುರುಷೋತ್ತಮೇ. ಇವತ್ತಿನ ನಿಮ್ಮ ಗಡಿಬಿಡಿ ನನ್ನ ಗಡಿಬಿಡಿ, ನಿಮ್ಮ ತೊಂದರೆ ನಮ್ಮ ತೊಂದರೆ, ನಿಮ್ಮ ಟೆನ್ಷನ್ನು ನನ್ನ ಟೆನ್ಷನ್ನು, ನಿಮ್ಮ ಆ್ಯಂಗ್ಸೈಟಿ ನನ್ನ ಆ್ಯಂಗ್ಸೈಟಿ, ನಿಮ್ಮ ಪ್ರಾಬ್ಲಮ್ಸು ನನ್ನ ಪ್ರಾಬ್ಲಮ್ಸು, ಒಂದೇ ಕಾರಣದಿಂದ ಯಾರೋ ಬಂದು ದುಡ್ಡು ಕೊಟ್ಟು ನಿಮಗೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡಿರೋದಿಲ್ಲ. ನಿಮ್ಮ ಕೋಪ, ಕಾಪ, ಕಾಮ, ಕ್ರೋಧ, ಲೋಭ, ಮೋಹ, ವ್ಯಾಮೋಹ, ಅಸೂಯೆ, ಅಸಹನೆ, ಸಣ್ಣತನ, ಇವೆಲ್ಲ ಕಿರಿಕಿರಿ, ಕಿರಿಕಿರಿಯಿಂದ ಟೆನ್ಷನ್ನು, ಟೆನ್ಷನ್ನಿಂದ ಕ್ರೈಸಿಸ್ಸು, ಕೆಟಾಸ್ಟ್ರಫಿ, ಟರ್ಬುಲೆನ್ಸು, ಟರ್ಮಾಯಿಲ್ಲು.
ಇದೆಷ್ಟು ಹೋಗಬೇಕು ಅಂತಂತಂದರೆ ನ ಕ್ರೋಧೋ ನ ಚ ಮಾತ್ಸರ್ಯಂ. ವಿಷ್ಣು ಸಹಸ್ರನಾಮ ಹೇಳ್ಕೊಂಬೋರ್ಗೆ ಮೊದಲು ಆಚೆ ತೊಲಗದು ಯಾವುದು ಅಂದರೆ ಕ್ರೋಧ, ಕೋಪ, ಕಾಮ, ಮಾತ್ಸರ್ಯ, ಮತ್ತು ಕೆಟ್ಟ ಕೆಟ್ಟದ್ದು ಅಸಹನೆ, ಅಸೂಯೆ, ಲೋಭ, ಕೃಪಣತೆ, ಇವೆಲ್ಲ ಸಣ್ಣತನ ಸಣ್ಣತನ ಅಲ್ಪತನ ಪೂರ್ತಿ ಹೊರಟೋಗುತ್ತೆ ವಿಷ್ಣು ಸಹಸ್ರನಾಮ ಹೇಳ್ಕೊಂಬೋರ್ಗೆ. ಯಾಕೆಂದರೆ ಅಶುಭದ ಬುದ್ಧಿ ಬರೋದಿಲ್ಲ, ಅಶುಭ ಹೊರಟೋಗುತ್ತೆ. ಇದೆಲ್ಲ ಅಶುಭ ಬುದ್ಧಿಗಳು, ಅಮಂಗಳ ಬುದ್ಧಿಗಳು, ಇದೆಲ್ಲ ಹೊರಟೋಗುತ್ತೆ. ದೌಸ್ಯ ಚಂದ್ರಾರ್ಕ ನಕ್ಷತ್ರಾಂ ಖಂ ದಿಶೋ ಭೂರ್ಮಹೋದಧಿ ವಾಸುದೇವಸ್ಯ ವೀರ್ಯೇಣ ವಿಧೃತಾನಿ ಮಹಾತ್ಮನಃ. ಚಂದ್ರ, ಸೂರ್ಯ, ನಕ್ಷತ್ರ, ಆಕಾಶ, ದಿಕ್ಕುಗಳು, ಭೂಮಿ, ಸಾಗರ, ನೀರು, ಗಾಳಿ, ಇದೆಲ್ಲ ಧಾರಣೆ ಮಾಡಿರತಕ್ಕಂಥ ವಾಸುದೇವ ಮಹಾವಿಷ್ಣು. ಅವನ ಸ್ತುತಿಯಿಂದ, ಸ್ತವನದಿಂದ, ವಿಷ್ಣು ಸಹಸ್ರನಾಮದಿಂದ ಅವನಿಗೆ ನೀವು ಸಮರ್ಪಣೆ ಮಾಡಿಕೊಂಡಾಗ ವಿಶ್ ವಾಸುದೇವ ವಿಷ್ಣು ಸುಪ್ರೀತನಾಗ್ತಾನೆ. Will be supremely happy. ಸುಪ್ರೀತನಾದಾಗ ಚಂದ್ರನಿಂದ ತೊಂದರೆ ಇಲ್ಲ, ಸೂರ್ಯನಿಂದ ತೊಂದರೆ ಇಲ್ಲ, ನಕ್ಷತ್ರದಿಂದ ಕಾಟ ಇಲ್ಲ, ಗ್ರಹ ಗ್ರಹಗಳಿಂದ ಕಾಟ ಇಲ್ಲ, ಗ್ರಹಚಾರ ದೋಷ ಇರೋದಿಲ್ಲ, ಆಕಾಶದಿಂದ ಕಾಟ ಇರೋದಿಲ್ಲ, ದಿಕ್ಕುಗಳಿಂದ ಕಾಟ ಇರೋದಿಲ್ಲ, ಭೂಮಿಯಿಂದ ಕಾಟ ಇರೋದಿಲ್ಲ, ನೀರಿನಿಂದ ಕಾಟ ಇರಲ್ಲ, ಗಾಳಿಯಿಂದ ಕಾಟ ಇರೋದಿಲ್ಲ. There all Vasudeva Vishnu ಧಾರಣೆ ಮಾಡಿರೋನು ಅವನು ಸುಪ್ರೀತ ಆದರೆ they will be they will be conducive, they will be favourable, they will be friendly to you. ಸಸುರಾಸುರ ಗಂಧರ್ವಂ ಸ ಯಕ್ಷೋಗರ ರಾಕ್ಷಸಂ ಜಗದ್ವಶೇ ವರ್ತತೆ ಇದಂ ಕೃಷ್ಣಸ್ಯ ಚ ಸಚರಾಚರಂ. ಸುರ ದೇವತೆಗಳು, ರಾಕ್ಷಸರು, ಗಂಧರ್ವರು, ಯಕ್ಷರು, ಉರುಗರು, ಸಮಸ್ತರು ಎಲ್ಲರೂ ಕೃಷ್ಣನ ವಶದಲ್ಲಿದ್ದಾರೆ. ಅವನಲ್ಲಿ ನೀನು ಭಕ್ತಿ ಮಾಡಿ ವಿಷ್ಣು ಸಹಸ್ರನಾಮ ಹೇಳ್ಕೊಂಡ್ರೆ ಕೃಷ್ಣ ವಿಷ್ಣು ನಿನ್ನ ವಶ ಆಗ್ತಾನೆ. ಒಂದು ಸರ್ತಿ ಅವನು ನಿನ್ನ ವಶ ಆಯಿತು ಅಂದರೆ ಇವ್ರು ಯಾರಿಂದಲೂ ನಿನಗೆ ಯಾವ ಬಾಧೆ ತೊಂದರೆ ಇರೋದಿಲ್ಲ. ಇಂದ್ರಿಯಾಣಿ ಮನೋಬುದ್ಧಿ ಸತ್ವಂ ತೇಜೋ ಬಲಂ ಧೃತಿ ವಾಸುದೇವಾತ್ಮಕಾನ್ಯಾಹು ಕ್ಷೇತ್ರಂ ಕ್ಷೇತ್ರಜ್ಞ ಏವಚ. ನಮ್ಮ ಇಂದ್ರಿಯ ಇಂದ್ರಿಯ ಪಾಠವ ಅಂತೀವಿ, ಯಾಕೋ ಕೈ ಬಿದ್ದೋಯ್ತ್ರಿ, ಈಗ ಕೈ ಬಿದ್ದೋಯ್ತ್ರಿ, ಹೀಗಾಗೋಯ್ತ್ರಿ, ಸ್ಟ್ರೋಕ್ ಆಗೋಯ್ತ್ರಿ, ಕಣ್ಣು ಯಾಕೋ ದೃಷ್ಟಿನೇ ಹೊಟ್ಟೋಯ್ತ್ರಿ, ಕಿವಿ ಕೇಳಿಸಲ್ಲ ರೀ, ಏನು ಅನ್ನ ತಿನ್ನೋಕೆ ಆಗ್ತಾ ಇಲ್ಲಪ್ಪ, ಅನ್ನ ಸೇರೋಲ್ಲ ರೀ, ಲಿವರ್ ಪ್ರಾಬ್ಲಮ್ ರೀ, ಮಂಡಿನೋ ವಿಪರೀತ ರೀ, ಮಲ್ಕೊಂಡ್ರೆ ಪಾದ ಪ್ರಾಣ ಹೊಟ್ಟೋಗುತ್ತೆ ರೀ, ಜೀವ ಹಿಂಡುತ್ತೆ ರೀ. ಎಲ್ಲ ಇಂದ್ರಿಯ ಪಾಠವ ಇಲ್ಲದೆ ಇದ್ದಾಗ, ಇಂದ್ರಿಯ ಪಾಠವ ಇಲ್ಲದೆ ಇದ್ದಾಗ these are all the problem. Vishnu Sahasranama ಹೇಳ್ಕೊಂಡ್ರೆ ಇಂದ್ರಿಯಾಣಿ ಮನೋ ಬುದ್ಧಿ ಸತ್ವಂ ತೇಜೋ ಬಲಂ ಧೃತಿ ವಾಸುದೇವಾತ್ಮಕನ್ಯಾಹು ಕ್ಷೇತ್ರಂ ಕ್ಷೇತ್ರಜ್ಞೇವಚ. ಇಂದ್ರಿಯಗಳು ಸ್ಟ್ರಾಂಗ್ ಆಗುತ್ತವೆ, ಸ್ಟೇಬಲ್ ಆಗುತ್ತವೆ, ಹೆಲ್ಪ್ಫುಲ್ ಆಗುತ್ತೆ, ಹೆಲ್ತಿ ಆಗುತ್ತೆ, ಪಾಸಿಟಿವ್ ಆಗುತ್ತೆ, ಕ್ರಿಯೇಟಿವ್ ಆಗುತ್ತೆ, ವ್ಯಾಲ್ಯೂಬಲ್ ಆಗುತ್ತೆ, ಡೈನಮಿಕ್ ಆಗುತ್ತೆ, ಡ್ಯಾಶಿಂಗ್ ಆ್ಯಂಡ್ ಡೇರಿಂಗ್ ಆಗಿರ್ತೀರಾ. You will be most successful person if you chant Vishnu Sahasranama.
ಇಂದ್ರಿಯಾಣಿ ಮನೋಬುದ್ಧಿ, ಮನಸ್ಸು ಮನಸ್ಸು ವಿಕಾರ ಆಗಲ್ಲ, ಮನಸ್ಸು ಎಲ್ಲೋ ಹೋಗಲ್ಲ. ಇಷ್ಟೆಲ್ಲ ಪವರ್ಫುಲ್ ಆಗಿರತಕ್ಕಂಥ ಆಡಿಟೋರಿಯಮ್ಮು, ವೈಬ್ರೇಷನ್ ಇರೋ ಆಡಿಟೋರಿಯಮ್ಮು, ವಿಷ್ಣು ಸಹಸ್ರನಾಮ ಆಡಿಟೋರಿಯಮ್ಮು, ಇಷ್ಟು ಜನ ದೇವ ಭಕ್ತರು ಕೂತಿರೋ ಸತ್ಸಂಗದ ಇಷ್ಟಿದ್ರೂ ಕೂಡ ನಿಮ್ಮನ್ನು ಮೀರ್ಕೊಂಡು ನಿಮ್ಮನ್ನು ಮೀಟ್ಕೊಂಡು ನಿಮ್ಮ ಮನಸ್ಸು ಯಾವುದೋ ಶಾಪಿಂಗ್ ಮಾಲ್ಗೆ ಹೋಗಿರುತ್ತೆ. ಅಂಥ ಮನಸ್ಸನ್ನು ಕಂಟ್ರೋಲ್ ಮಾಡೋ ಕೆಪಾಸಿಟಿ ಇರೋದು ವಿಷ್ಣು ಸಹಸ್ರನಾಮ. ಬುದ್ಧಿಯನ್ನು ಹತೋಟಿಯಲ್ಲಿ ಇಟ್ಕೊಂಡಿರೋದು ವಿಷ್ಣು ಸಹಸ್ರನಾಮ. ಸಾತ್ವಿಕತೆಯನ್ನು ಹೆಚ್ಚಿರ್ತಕ್ಕಂಥದ್ದು ವಿಷ್ಣು ಸಹಸ್ರನಾಮ. ತೇಜಸ್ಸನ್ನು ಹೆಚ್ಚಿರ್ತಕ್ಕಂಥದ್ದು ವಿಷ್ಣು ಸಹಸ್ರನಾಮ. ಧೃತಿಯನ್ನು, ದೃಢವನ್ನು, ಫರ್ಮ್ನೆಸ್ನ ಕೊಡತಕ್ಕಂಥದ್ದು ವಿಷ್ಣು ಸಹಸ್ರನಾಮ. ಎಲ್ಲ ಯಾತಕ್ಕೆ ಅಂತಂದರೆ ಇದೆಲ್ಲ ಇಂದ್ರಿಯ ಆಗಲಿ, ಮನಸ್ಸಾಗಲಿ, ಬುದ್ಧಿ ಆಗಲಿ, ಸತ್ವ ಆಗಲಿ, ತೇಜಸ್ಸಾಗಲಿ, ಬಲ ಆಗಲಿ, ಧೃತಿ ಆಗಲಿ, ಕ್ಷೇತ್ರ, ಇದೆಲ್ಲ ಇರೋದು ಕ್ಷೇತ್ರಜ್ಞ. ಕ್ಷೇತ್ರಜ್ಞ ಅಂತಂದರೆ ಪರಮಾತ್ಮ, ಪರಮಾತ್ಮ ವಿಷ್ಣು ಕೃಷ್ಣ. ಅವನನ್ನು ನೀವು ವಿಷ್ಣು ಸಹಸ್ರನಾಮದ ಮೂಲಕ ವಶ ಮಾಡಿಕೊಂಡ್ರೆ ಇಂದ್ರಿಯದ ತೊಂದರೆ ಇರಲ್ಲ, ಮನಸ್ಸಿನ ತೊಂದರೆ ಇರಲ್ಲ, ಬುದ್ಧಿ ತೊಂದರೆ ಇರಲ್ಲ, ತೇಜಸ್ಸಿನ ತೊಂದರೆ ಇರಲ್ಲ, ಬಲದ ಶಕ್ತಿ ತೊಂದರೆ ಇರೋದಿಲ್ಲ, ಧೃತಿ ತೊಂದರೆ ಇರೋದಿಲ್ಲ. ಸರ್ವಾಗಮ ನಾಮಾಚಾರ ಪ್ರಥಮಂ ಪರಿಕಲ್ಪತೆ ಆಚಾರ ಪ್ರಭೋ ಧರ್ಮ ಧರ್ಮಸ್ಯ ಪ್ರಭುರಚಿತಃ. ಧರ್ಮಸ್ಯ ಪ್ರಭುರಚಿತಃ, ವೆರಿ ಅಂಡರ್ಲೈನಿಂಗ್ ಸ್ಟೇಟ್ಮೆಂಟ್ ಇದು. ರಾಮೋ ವಿಗ್ರಹವಾನ್ ಧರ್ಮ ಅಂತಂದ್ರು ರಾಮಾಯಣದಲ್ಲಿ. ರಾಮ ಅಂತಂದ್ರೆ ಒಂದು ವ್ಯಕ್ತಿ ಅಲ್ರಿ, ದೇಹ ಅಲ್ರಿ, ಸಾಕ್ಷಾತ್ ಧರ್ಮ ನಡ್ಕೊಂಡ್ಬರ್ತಾ ಇದೆ. ರಾಮ ಬಂದ ಅಂದರೆ ವಸಿಷ್ಠ ಹೇಳ್ತಾರೆ, ಇಡೀ ಧರ್ಮದೇವತೆ ನಡ್ಕೊಂಡ್ಬರ್ತಾ ಇದೆ ನೋಡ್ರಿ, ಅಲ್ಲಿ ರಾಮ ಅಲ್ಲ ಬರ್ತಾ ಇರೋದು. ರಾಮ ಬಂದರೆ ಧರ್ಮದೇವತೆ ಬಂದ ಹಾಗೆ. ಧರ್ಮಸ್ಯ ಪ್ರಭುರಚಿತಃ. ಅಚ್ಯುತನ ಸ್ಮರಣೆ ಮಾಡಿದ್ರೆ ಅಚ್ಯುತ ಅನಂತ ಗೋವಿಂದ ಮೂರು ಸತಿ ಅಂದ್ಕೊಂಡ್ರೆ ಧರ್ಮ ನಿಮ್ಮ ಮನೆಯೊಳಗೆ ಬಂದು ಧರ್ಮದೇವತೆ ಕೂತ್ಕೊಳ್ತಾಳೆ ನಿಮ್ಮ ಮನೆಯೊಳಗೆ. ಅಷ್ಟು ಶಕ್ತಿ ಇದೆ ಇದಕ್ಕೆ. ಸರ್ವಾಗಮ ನಾಮಾಚಾರ, ಸಕಲ ಶಾಸ್ತ್ರಗಳಲ್ಲಿ, ಆಗಮಗಳಲ್ಲಿ, ವಿಚಾರಗಳಲ್ಲಿ, ವೇದಗಳಲ್ಲಿ, ಉಪನಿಷತ್ತುಗಳಲ್ಲಿ the most important, the vital and the fundamental factor ಆಚಾರ ಪ್ರಭುವ ಧರ್ಮ. ಪ್ರಥಮಂ ಪರಿಕಲ್ಪತೆ. ಆಚಾರ ಅಂದರೆ ಏನು ಅಂತಂದರೆ ಒಳ್ಳೆ ನಡವಳಿಕೆ, ಒಳ್ಳೆ ಆಚರಣೆ ಮಾಡೋರು ಮಾಡೋದನ್ನು ಆಚಾರ ಅಂತಾರೆ ಅಷ್ಟೇ, ಸಿಂಪಲ್. ಒಳ್ಳೆ ನಡವಳಿಕೆ, ಒಳ್ಳೆ ಆಚಾರ ಮಾಡತಕ್ಕಂಥವ್ರು, ಒಳ್ಳೆ ಶುದ್ಧವಾಗಿರತಕ್ಕಂಥವ್ರು, ಶುಭ್ರವಾಗಿರತಕ್ಕಂಥವ್ರು, ಸ್ವಚ್ಛವಾಗಿರತಕ್ಕಂಥವ್ರು, ಟ್ರಾನ್ಸ್ಪರೆಂಟ್ ಆಗಿರ್ತಕ್ಕಂಥವ್ರು, ಹಾರ್ಮ್ಲೆಸ್ ಆಗಿರತಕ್ಕಂಥವ್ರು, ಹಿತವಾಗಿರತಕ್ಕಂಥವ್ರು, ಮೃದುವಾಗಿರತಕ್ಕಂಥವ್ರು, ಸಾತ್ವಿಕವಾಗಿರತಕ್ಕಂಥವ್ರು, ಸಜ್ಜನರಾಗಿರತಕ್ಕಂಥವ್ರು, ಸತ್ಸಂಗದಲ್ಲಿರತಕ್ಕಂಥವ್ರು, noble divine such people. If you are there with people, your future is guarantee. ಆಚಾರ ಧರ್ಮಕ್ಕೆ ಮೂಲ ಅಂದರೆ ನಡತೆ, ನಡವಳಿಕೆ, ತಿಳುವಳಿಕೆ ಚೆನ್ನಾಗಿರಬೇಕು. ಆ ಧರ್ಮಕ್ಕೆ ಮೂಲ ಯಾರು ಅಂದರೆ ಅಚ್ಯುತ ಧರ್ಮಕ್ಕೆ ಪ್ರಭು ವಿಷ್ಣು. ಋಷಿಯ ಪಿತರೋ ದೇವ ಮಹಾಭೂತಾನಿ ಧಾತವಃ ಜಂಗಮ ಜಂಗಮಂ ಚೇತಂ ಜಗನ್ನಾರಾಯಣೋದ್ಭವಂ. ನಾನು ಈ ಗ್ರಹಕ್ಕೆ ಪೂಜೆ ಮಾಡಿಸಿದೆ, ಈ ಋಷಿಗಳಿಗೆ ಅದು ಪೂಜೆ ಪಾದಪೂಜೆ ಮಾಡಿದೆ, ಈ ದೇವತೆಗೆ ವಿಶೇಷವಾಗಿ ಪೂಜೆ ಮಾಡಿದೆ, ಭೂತ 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 ಪೂಜೆ ಮಾಡಿದೆ, ಭೂತರಾಜರಿಗೆ ಪೂಜೆ ಮಾಡಿದೆ, ಧಾತು ಪೂಜೆ ಮಾಡಿದೆ. ಧಾತು ಪೂಜೆ ಅಂದರೆ ಕಲ್ಲಿಗೆ ಪೂಜೆ, ಮಣ್ಣಿನ ಪೂಜೆ, ನೀರಿನ ಪೂಜೆ, ಗಾಳಿ ಪೂಜೆ ಮಾಡಿದೆ ಅಂತ ಈ ಈ ಶ್ಲೋಕ ಹೇಳ್ತಾ ಇದೆ. ಋಷಿಯ ಪಿತರೋ ದೇವ ಮಹಾಭೂತಾನಿ ಧಾತವಃ ಜಂಗಮ ಜಂಗಮಂ ಚೇತಂ ಜಗನ್ನಾರಾಯಣೋದ್ಭವಂ. ಋಷಿಗಳು, ಮುನಿಗಳು, ತಪಸ್ವಿಗಳು, ತೇಜಸ್ವಿಗಳು, ಪಿತೃಗಳು, ದೇವತೆಗಳು, ಮಹಾಭೂತಗಳು, ಧಾತುಗಳು, ನೆಲ, ಕಲ್ಲು, ಮಣ್ಣು, ಗಾಳಿ, ನೀರು, ಈ ಚರಾಚರ ಜಗತ್ತೆಲ್ಲ ಸೃಷ್ಟಿಯಾಗಿರೋದು ಮಹಾವಿಷ್ಣುವಿನಿಂದ. ಇದೆಲ್ಲ ಧಾರಣೆ ಮಾಡಿರೋದು ಮಹಾವಿಷ್ಣು. ಮಹಾವಿಷ್ಣು ಸಹಸ್ರನಾಮ ಹೇಳಿ ಅವನ ಆಶೀರ್ವಾದಕ್ಕೆ, ಅನುಗ್ರಹಕ್ಕೆ ನೀವು ಪಾತ್ರ ಆದರೆ ಇವೆಲ್ಲ ತ ಋಷಿಗಳು ಒಲಿತಾರೆ, ಪಿತೃಗಳು ಒಲಿತಾರೆ, ದೇವತೆಗಳು ಒಲಿತಾರೆ, ಭೂತಗಳು ಒಲಿಯುತ್ತೆ, ಧಾತುಗಳು ಒಲಿಯುತ್ತೆ. ಆದರೆ ಅವ್ರು ಪೂಜೆ ಮಾಡುವಾಗ ವಿಷ್ಣುವಿಗೆ ಪೂಜೆ ಮಾಡ್ತೀನಿ ಅನ್ನೋದು ಜ್ಞಾಪಕ ಇಟ್ಕೊಂಡು. ಯೋಗೋ ಜ್ಞಾನಂ ತಥಾ ಸಾಂಖ್ಯಂ ವಿದ್ಯಾ ಶಿಲ್ಪಾದಿ ಕರ್ಮಚ ವೇದಶಾಸ್ತ್ರಾಣಿ ವಿಜ್ಞಾನಂ ಏತತ್ ಸರ್ವಂ ಜನಾರ್ದನಾತ್. ಯೋಗ, ಜ್ಞಾನ, ಸಾಂಖ್ಯ, ವಿದ್ಯೆ, ಶಿಕ್ಷಣ, ಶಿಲ್ಪ, ಕಲೆ, ವಿಜ್ಞಾನ ಇವೆಲ್ಲ ಇವಾಗ ಕಲಿತೀವಿ. ಕಾಲೇಜ್ಗಳಿಗೆ, ಯೂನಿವರ್ಸಿಟಿಗೆ ಸರ್ಟಿಫಿಕೇಟ್ ತೊಗೊಂಬಂದು ಕೆಲಸಕ್ಕೆ ಹೋಗ್ತೀವಲ್ಲ, basically all of them have stemmed. ಈ ಕಲಿಯುಗದಲ್ಲಿ ಹೇಳ್ತಿರೋ ಮಾತಲ್ಲ, ಟೂ ತೌಸಂಡ್ ಟ್ವೆಂಟಿ ಟೂಲಲ್ಲ, ದ್ವಾಪರದಲ್ಲಿ ಭೀಷ್ಮಾಚಾರ್ಯ ಹೇಳ್ತಿರೋ ಮಾತಿದು. ಯೋಗೋ ಜ್ಞಾನ ತಥಾ ಸಾಂಖ್ಯಂ ವಿದ್ಯಾ ಶಿಲ್ಪಾದಿ ಕರ್ಮಚ ವೇದ ಶಾಸ್ತ್ರಾಣಿ ವಿಜ್ಞಾನಂ ಏತತ್ ಸರ್ವಂ ಜನಾರ್ದನ. ಯೋಗವಾಗಲಿ, ಜ್ಞಾನವಾಗಲಿ, ಸಾಂಖ್ಯ ಆಗಲಿ, ವಿದ್ಯೆ ಆಗಲಿ, ಶಿಲ್ಪ ಆಗಲಿ, ಕಲೆ ಆಗಲಿ, ಶಾಸ್ತ್ರ ವಿಜ್ಞಾನ ಆಗಲಿ, ಇವೆಲ್ಲ ವಿಷ್ಣುವಿನಿಂದ ಬಂದಿದೆಯಪ್ಪ, ಜನಾರ್ದನಿಂದ ಬಂದಿರೋದು. ಅವನನ್ನು ಒಲಿಸ್ಕೊಂಡ್ರೆ ಏ ಆರ್ಟ್ ಇರಲಿ, ಸೈನ್ಸ್ ಇರಲಿ, ಹ್ಯುಮ್ಯಾನಿಟೀಸ್ ಇರಲಿ, ಕಂಪ್ಯೂಟರ್ಸ್ ಇರಲಿ, ಫಿಸಿಕ್ಸ್ ಇರಲಿ, ಬಯೋಕೆಮಿಸ್ಟ್ರಿ, ನ್ಯೂಕ್ಲಿಯರ್ ಮೆಡಿಸನ್ನು, ಯಾವ ಏರಿಯಾ ಹೋಗ್ತೀರಾ, automatically you get the control of it, provided you have the base of Vishnu Sahasranama. ಏಕೋ ವಿಷ್ಣು ಮಹದ್ಭೂತಂ ಪೃಥಗ್ಭಿತಾನ್ ಅನೇಕಶಃ ತ್ರೀನ್ ಲೋಕಾನ್ ವ್ಯಾಪಿ ಭೂತಾತ್ಮ ಭುಂಕ್ತೆ ವಿಷ್ಣುಮವ್ಯ. ಏಕೋ ವಿಷ್ಣು ಮಹದ್ಭೂತಂ, ವೇದದ ಮಾತಿದು. ವಿಷ್ಣು ಒಬ್ಬ ಈ ಜಗತ್ತಿನ ಎಲ್ಲ ಧಾರಕ, ಅವನೇ ಹಿರಿಯ, ಅವನೇ ಜ್ಯೇಷ್ಠ, ಅವನೇ ಶ್ರೇಷ್ಠ, ಅವನೇ ಮಹಾಚೇತನ, ಮಹಾನುಭಾವ. ಈ ವಿಷ್ಣು ಪೃಥಗ್ವಿತಾನ್ ಅನೇಕಶಃ ಮಹದ್ಭೂತಂ, ಈ ಮೂರು ಲೋಕಗಳನ್ನು ಪೂರ್ತಿ ತುಂಬಿ ತುಂಬಿ ನಿಂತಿರತಕ್ಕಂಥ ವಿಷ್ಣು. ಅಷ್ಟು ತುಂಬಿದಾನಂದರೆ ಜಗತ್ತಿನ ತುಂಬ ತುಂಬಿದಾನಲ್ಲ, ನನ್ನ ಒಳಗೂ ತುಂಬಿಕೊಂಡಿರತಕ್ಕಂಥ ವಿಷ್ಣು. ಇದು ಇಂಪಾರ್ಟೆಂಟ್. ನನ್ನ ಒಳಗೂ ತುಂಬಿ ತುಂಬಿ ತುಳುಕ್ತಾ ಇರತಕ್ಕಂಥ ವಿಷ್ಣು. ಅವನು ಅನಾದಿ ಅನಂತ, ಕೊನೆಯಿಲ್ಲದವನು, ಎಡೆಯಿಲ್ಲದವನು. ಇಂಥವನು ಇಡೀ ಜಗತ್ತಿನ ಸೃಷ್ಟಿ ಮಾಡ್ದ, ಜಗತ್ತಿನ ಸ್ಥಿತಿಯನ್ನು ಚೆನ್ನಾಗಿ ನೋಡ್ಕೊಂಡ, ಜಗತ್ತಿನ ಲಯವನ್ನು ತಂದ. ಹಾಗೆ ವಿಷ್ಣು ಸಹಸ್ರನಾಮ ಹೇಳ್ಕೊಂಡ್ರೆ ನನ್ನ ಸೃಷ್ಟಿ ಮಾಡಿದ್ಯಲ್ಲ ಭಗವಂತ, ಇರೋ ಅಷ್ಟು ದಿನ ಚೆನ್ನಾಗಿ ನೋಡ್ಕೋ ರಾಜ, ಸುಖವಾಗಿ ಕರ್ಕೊಂಡು ಹೋಗು, ಕೈ ಹಿಡಿದು ಕರ್ಕೊಂಡು ಹೋಗು, ಪರಾಧೀನಕ್ಕೆ ಹಾಕಬೇಡ, ಇನ್ನೊಬ್ಬರ ಮೇಲೆ ಅವಲಂಬನಕ್ಕೆ ಹಾಕಬೇಡ, ಕೊರಗಿಸ್ಬೇಡ, ಸೊರಗಿಸ್ಬೇಡ, ಕರಗಿಸ್ಬೇಡ, ಕೈ ಹಿಡಿದು ಸುಖವಾಗಿ ಕರ್ಕೊಂಡು ಹೋಗಿ ವೈಕುಂಠ ಪುರುಷ ಪ್ರಾಣ ವೈಕುಂಠ ಲೋಕಕ್ಕೆ ಸೇರಿಸ್ಕೊಪ್ಪ ಕೇಳ್ಕೊಳ್ಳುತ್ತೆ. ವಿಷ್ಣು ಸಹಸ್ರನಾಮ ಹೇಳೋರಿಗೆ not merely ಚೈಲ್ಡ್ಹುಡ್ಡಲ್ಲಿ ನೀವು ಗ್ರೋತು ಸ್ಟೇಜಲ್ಲಿ ನೋಡ್ಕೊಂಡ ಈಗ ಚೆನ್ನಾಗಿ ನೋಡ್ಕೊಳ್ತೀನಲ್ಲ, ಓಲ್ಡ್ ಏಜ್ ಆದಮೇಲೆ ಪ್ರಾಬ್ಲಮ್ಸ್ ಬರೋದು. Main problem, terrific problem, tension problem, psychological problem, ego problems, Health problems comes in the final stages of the life, evening of the life. ಆವಾಗ ವಿಷ್ಣು ಸಹಸ್ರನಾಮ ಹೇಗೆ ಕಾಯುತ್ತೆ ಅನ್ನೋದನ್ನು ಇಲ್ಲಿ ಹೇಳ್ತಾರೆ. ಈಗ ಫೈನಲ್ ಆಗಿ ಏನು ಅಂತಿಮವಾಗಿರತಕ್ಕಂಥ ಬೆನಿಫಿಟ್ಸು, ಸುಖ ವಿಷ್ಣು ಸಹಸ್ರನಾಮದ ಭೀಷ್ಮರು ಹೇಳ್ತಾರೆ. ಇಮಂ ಸ್ತವಂ ಭಗವತೋ ವಿಷ್ಣೋರ್ ವ್ಯಾಸೇನ ಕೀರ್ತಿತಂ ಪಠೇದ್ಯೈಚೇತ್ ಪುರುಷ ಶ್ರೇಯ ಶ್ರೇಯ ಪ್ರಾಪ್ತುಂ ಸುಖಾನಿ ಚ. ವಿಷ್ಣು ಸಹಸ್ರನಾಮವನ್ನು ಪ್ರೀತಿಯಿಂದ, ಗೌರವದಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ, ನಿಷ್ಠೆಯಿಂದ ಯಾರು ಹೇಳ್ತಾರೆ, ಕೇಳ್ತಾರೆ, ಜಪ ಮಾಡ್ತಾರೆ, ಪಾರಾಯಣ ಮಾಡ್ತಾರೆ, ಪಠನ ಮಾಡ್ತಾರೆ, ಅಧ್ಯಯನ ಮಾಡ್ತಾರೆ, ಸ್ಟಡಿ ಮಾಡ್ತಾರೆ, ಅಂಥವರಿಗೆ ಆತ್ಮಸುಖವನ್ನು, ಆ ಇನ್ನರ್ ಹ್ಯಾಪಿನೆಸ್, ಆತ್ಮಸುಖವನ್ನು, ಸಂಭ್ರಮವನ್ನು, ಸಡಗರವನ್ನು, ಸಂತಸವನ್ನು, ಸಮೃದ್ಧಿಯನ್ನು, ಸಂತೃಪ್ತಿಯನ್ನು, ಕ್ಷೇಮವನ್ನು, ನೆಮ್ಮದಿಯನ್ನು, ಸಿರಿ ಸಂಪದಗಳನ್ನು, ಐಶ್ವರ್ಯಗಳನ್ನು, ಮಹದೈಶ್ವರ್ಯಗಳನ್ನು, ಭಾಗ್ಯ ಸೌಭಾಗ್ಯಗಳನ್ನು, ಧೈರ್ಯವನ್ನು, ಆತ್ಮಸ್ಥೈರ್ಯವನ್ನು, ಸ್ಮರಣಶಕ್ತಿಯನ್ನು, ವಿಶೇಷವಾಗಿರತಕ್ಕಂಥ ಕೀರ್ತಿಯನ್ನು ಪರಮಾತ್ಮ ಅನುಗ್ರಹಿಸ್ತಾ ಇದ್ದಾನೆ ವಿಷ್ಣು ಸಹಸ್ರನಾಮ ಹೇಳ್ಕೊಂಬವ್ರಿಗೆ. ಭೀಷ್ಮಾಚಾರ್ಯರ ಅಂತಿಮ ವಾಕ್ಯ ಇದು. ಯಾರು ವಿಷ್ಣು ಸಹಸ್ರನಾಮವನ್ನು ಭಕ್ತಿಯಿಂದ, ಧೃತಿಯಿಂದ, ದೃಢವಾಗಿ ವಿತ್ ಫೇತ್ ಹೇಳ್ತೀರಾ ಅವರಿಗೆ ಆತ್ಮಸುಖ, ಇನ್ನರ್ ಹ್ಯಾಪಿನೆಸ್, ನೆಮ್ಮದಿ, ಸಮಾಧಾನ, ಸಾಂತ್ವನ, ಮನಃಶಾಂತಿ, ಪ್ರಶಾಂತವಾದ ಸ್ಟೇಟು, ಸಂಭ್ರಮ, ಸಂತೋಷ, ಸಡಗರ, ಸಮೃದ್ಧಿ, ಸಂತೃಪ್ತಿ, ಯೋಗಕ್ಷೇಮ, ನೆಮ್ಮದಿ, ಭಾಗ್ಯ, ಸೌಭಾಗ್ಯ, ಸಿರಿ ಸಂಪತ್ತು, ಧೈರ್ಯ, ಆತ್ಮಸ್ಥೈರ್ಯ, ಸ್ಮರಣಶಕ್ತಿ, ವಿಶೇಷವಾಗಿರತಕ್ಕಂಥ ಕೀರ್ತಿ, ಇಷ್ಟು ಪರಮಾತ್ಮ ಅನುಗ್ರಹಿಸ್ತಾನೆ ಹೇಳ್ಕುಮಾರ್ಗೆ. ಫೈನಲಿ ವಿಶ್ವೇಶ್ವರ ಮಜಂ ದೇವಂ ಜಗತ ಪ್ರಭಾಪಿಯಂ ಭಜಂತಿಯೇ ಪುಷ್ಕರಾಕ್ಷಂ ನತೇ ಯಾಂತಿ ಪರಾಭವಂ ನತೇ ಯಾಂತಿ ಪರಾಭವಂ ಓಂ ನಮಃ ಇತಿ. After telling entire Vishnu Sahasranama and after entire Phalashruti, final verdict of the Supreme Court Justice Bhishmacharya, final sentence ಏನು ಹೇಳ್ತಿದ್ದಾರೆ ಅಂದರೆ, ನತೇ ಯಾಂತಿ ಪರಾಭವಂ ಓಂ ನಮಃ ಇತಿ. ಜಗತ್ತಿನ ಪ್ರಭುವಾಗಿರತಕ್ಕಂಥ ವಿಶ್ವೇಶ್ವರ ಮಜಂ ದೇವಂ ಜಗತ ಪ್ರಭುವಾಪಿಯಂ, ಜಗತ್ತಿನ ಪ್ರಭುವಾಗಿರತಕ್ಕಂಥ ವಿಷ್ಣುವನ್ನು, ಅನಾದಿಯಾಗಿರತಕ್ಕಂಥ ವಿಷ್ಣುವನ್ನು, ಅನಂತನಾಗಿರತಕ್ಕಂಥ ವಿಷ್ಣುವನ್ನು, ವಿಶ್ವದ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣ ಆಗಿರತಕ್ಕಂಥ ವಿಷ್ಣುವನ್ನು, ಪುಷ್ಕರಾಕ್ಷಂ ಕಮಲನಯನಾಗಿರತಕ್ಕಂಥ ಮಹಾಲಕ್ಷ್ಮಿಯ ಜೊತೆಲಿರತಕ್ಕಂಥ ಮಹಾವಿಷ್ಣುವನ್ನು ಯಾರು ಭಕ್ತಿಯಿಂದ ಶ್ರದ್ಧೆಯಿಂದ ವಿಷ್ಣು ಸಹಸ್ರನಾಮದ ಮೂಲಕವಾಗಿ ಪೂಜೆ ಮಾಡ್ತಾರೆ, ಅರ್ಚನೆ ಮಾಡ್ತಾರೆ, ಸ್ತುತಿ ಮಾಡ್ತಾರೆ, ಸ್ತವನ ಮಾಡ್ತಾರೆ, ಭಜಿಸ್ತಾರೆ, ಅಂಥವ್ರಿಗೆ ನತೇಯಂತಿ ಪರಾಭವಂ ಓಂ ನಮಃ ಇತಿ. ಲಾಸ್ಟ್ ಸೆಂಟೆನ್ಸ್ ಆಫ್ ಭೀಷ್ಮಾಚಾರ್ಯ, ಪರಾಭವ ಇರೋದಿಲ್ಲ, ಪರಾಜಯ ಇರೋದಿಲ್ಲ, ಅಪಜಯ ಇರೋದಿಲ್ಲ, ಅಪಮೃತ್ಯು ಇರೋದಿಲ್ಲ, ಅಪಶಕುನ ಇರೋದಿಲ್ಲ, ಅವಘಡ ಇರೋದಿಲ್ಲ.